ಮೊಬೈಲ್ ಮೇಡಮ್ ನನ್ನ ಮೊಬೈಲ್ ನನ್ನ ಮನೆ ನನ್ನ ಜಾಗ ನನ್ನ ಇಷ್ಟ ಸಾಲದ್ದು ನೀವು ಹಾಕಿ ಹಾ ಜಗಳ ಮಾಡೋಕಿಲ್ಲ ನಿಮ್ಮ ಹತ್ರ ಜಗಳ ಮಾಡೋಷ್ಟು ನಿಮ್ಮ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ ನಮ್ಗೆ ಹೌದು ನಮ್ಗೆ ಧೈರ್ಯ ಇತ್ತು ನಿಮ್ಮಲ್ಲಿ ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದ್ರೆ ನಮ್ ಧೈರ್ಯ ಇತ್ತೆ ಮೋಸ ಆಗಿದೆ ಇದು ಕುದ್ರ ಕೊಡಿ ಕಟ್ಟ ಕುದ್ರ ಕೊಡಿ ಎಲ್ಲರದು ಸೌಜನ್ಯ ಹೋರಾಟ ಮಾಡ್ತಾ ಇದೀವಿ ಸೌಜನ್ಯ ನಾಯಿಸಿಕೊರವರಿಗೆ ಲೋನ್ ಕಟ್ಟುದು ಇಪ್ಪತ್ತೂರು ಇಪ್ಪತ್ತೈದು ಸೌಜನ್ಯ ನಾಯಿಸಿಕೊಲ್ಲವರಿಗೆ चिदंबर के न्याय सिखिर लीला तो सिखली ला ನೀವು ಬಿಡುದಿಲ್ಲ ಬಡ್ಡಿ ದುಡ್ಡಿ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ನಿಮ್ಗೆ ಗೊತ್ತಿರ್ಲಿಲ್ಲ ಈಗ ಇಷ್ಟು ಅವ್ರದ್ದೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಯ್ತು ನಾವು ತಿರುಗಿ ನಿಂತಿದ್ದೀವಿ ಕಟ್ಟುವ ಬ್ಯಾಂಕ್ ಆಫ್ ಬರೋಡಾ ಅಕೌಂಟ್ ಕೊಡಿ ಅಲ್ಲಿ ಕಟ್ತೀವಿ ಆರ್ ಬಿ ಐ ಲೈಸೆನ್ಸ್ ಕೊಡಿ ಅದೇ ತಿರುಗಿ ನಿಂತಿದೆ ಮಂಜುನಾಥ ಯಾರಿ ಮಾಡ್ತಾ ಇಲ್ಲ ಇಲ್ಲಾಂದ್ರೆ ಈ ಅವಸ್ಥೆ ಆಯ್ತು ಇರ್ತಾ ಇದ್ರೆ ಕಾನೂನು ಪ್ರಕಾರ ಮಾಡಿ ನಿಮ್ಮ ಮಾತ್ರ ಅದು ಆತಿಲ್ಲ ಹಾ ಮಾಡಿ ಸ್ವಲ್ಪ ದಿವಸ ಯಾಕೆ ಆಯ್ಬೇಕ ದಾಖಲಾತಿಲ್ಲ ನೀವು ರೆಡಿ ಮಾಡ್ಕೋಬೇಕು ಇನ್ನ ಬಾಕಿ ಮಾಡಿ ಹೋರಾಟ ಮಾಡೋದಲ್ಲ ಹೋರಾಟ ಅದರಲ್ಲೂ ಮಾಡಬೇಕಾಗುತ್ತೆ ಯಾಕಂದ್ರೆ ಅಲ್ಲಿnde ಅಲ್ಲ ಆ ದೇವ್ರ ದೇವರಪಡೆ ತೋರಿಸಿ ನಮ್ಮನ್ನ ಕುರಿಗಳ ಮಾಡಿದ್ರಲ್ಲ ಆ વીಸಿ ಚಾರ್ಜ್ ಕಟ್ಟಂಗಿಲ್ಲ ಬನ್ನಿ ಇಲ್ಲಿ ಹಾ ಹೇಳಿ ಇದು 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 ಯಾಕ ಕಟ್ ಇದು ಜನಗಳಿಗೆ ಗೊತ್ತಾಗಬೇಕಲ್ಲ ಇದು ಯಾಕೆ ಕಟ್ ಆಗುತ್ತೆ વીಸಿ ಚಾರ್ಜ್ ಹಾ ಹಾ ಮತ್ತೆ ಯಾಕೆ ಇಷ್ಟೆಲ್ಲ ಓದಾಡ್ತೀರಿ ನಮ್ಮ ಮನೆ ಬಾಗ್ಲಿ ಬಂದಾ ಮನೆಯಲ್ಲಿ ಆಯ್ತಾ ನಿಮ್ಗೆ ಅದೇ ಅದೇ ನಂಬ್ಕೊಂಡು ಹೋಗಿ ನಾನ್ ಕಟ್ತೀನಿ ಮಂಗಿನ ಹತ್ರ ಕಟ್ಸ್ಕೊಳ್ಳಿ ಅವ್ನು ಕೊಟ್ರೆ ಅಲ್ಲೋ ಅದ್ರ ಮೆಡಿಸನ್ ಇವ್ ಸಪ್ರೇಟ್ ತಕ ಬನ್ನಿ ಅದೆಲ್ಲ ನಿಮ್ದಿಲ್ವಾ ಅವಾಗ ಯಾವ ಮತ್ತೆ ಸಂಘದ್ರು ಇಲ್ವಾ ಅಲ್ಲ ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಇದಕ್ಕೆ ಉತ್ತರ ಕೊಡಿ ನಿಮ್ಮ ಹತ್ರ ಉದ್ರ ಕೊಡೋದಾಗ ಪೇಪರ್ ಕೋಟಿ ಹಾಕಿ ಕೋಟಿ ಹಾಕಿ ಕಟ್ತೀನಿ ಕೋರ್ಟಿ ಎಲ್ಲ ಕಟ್ತೀವಿ ಸಿಬ್ ಬಡ್ಡಿ ತಗೊಳ್ಳೋದಿಲ್ಲ ಹಾ ಹೇಳಿ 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 ಸಿಬ್ಬಂದಿಗಳಿಗೆ ನಿಮ್ದು ಪ್ಲಾನ್ ಗುಂಡಗಿರಿ ಮಾಡೋ ಪ್ಲಾನ್ ದೌರ್ಜನ್ಯ ಮಾಡೋ ಪ್ಲಾನ್ ಮತ್ತೆ ಯಾವ್ದ್ರಲ್ಲಿ ನಿಮ್ಮ ಹತ್ರ ವಸೂಲಿ ಮಾಡೋ ತಾಕತ್ತಿಲ್ಲ ತಾಕತ್ ಇದ್ರೆ ಮಾಡಿ ಕಾನೂನು ಪ್ರಕಾರ ಸಾಕ ಹಂಗೆ ಒಂದ್ ನಮ್ಕೊಂಡು ಹೋಗಿ ನೀವು ಸಿಬ್ಬಂದಿಗಳ ಸಂಬಳ ನಮ್ಮ ಇದ್ರಲ್ಲಿ ನಾವು ಕಟ್ಟದ ನಾವು ಕಟ್ಟದ ದುಡ್ಡಲ್ಲಿ ನೀವು ಸಿಬ್ಬಂದಿಗಳ ಸಂಬಳ ಕೊಡೋರ ಬಡ್ಡಿ ತಕೊಂಡೆ ಯಾರ್ದ ಬಡ್ಡಿ ಎಲ್ಲಿಗೆ ಹೋಗುತ್ತೆ ಅದು ಹೇಗೆ ಇರ್ಲಿ ಇಷ್ಟೆಲ್ಲ ಫ್ರಾಡ್ ಆತಂದ ಯಾರಿಗ ಗೊತ್ತಿಲ್ಲ ಫ್ರಾಡ್ ಅದಕ್ಕೆ ತೋರಿಸಿಲ್ಲ ಅಲ್ಲ ಮತ್ತೆ ಯಾಕೆ ಈಗ ಪ್ರಯತ್ನ ಮಾಡ್ತೀರ ಅದು ಕಟ್ ಆಗಿದ್ದೇನು ಮತ್ತೆ ಕಟ್ ನಮ್ ನಮ್ ದುಡ್ಡೇ ಕಟ್ ಅದು ಹೋಗ್ತಾರೆ ನೋಡಿ ದಾಖಲಾತಿ ಕೇಳ ದಾಖಲಾತಿ ಇಲ್ಲ ಹೇಳ್ಬೇಡಿ ಹಾ ಉತ್ತರ ಕೊಡುಕ ಹೋಗ್ತಾ ಇದ್ರು ನೋಡಿ ಹೋಗ್ತಾ ಇದ್ರು ನೋಡಿ ಹಾ ಆಯ್ತಾಯ್ತು ಹಾ ಇರ್ಲಿ ಇರ್ಲಿ ಹೋಗ್ತಾರೆ ನೋಡಿ ಬೇಕು ನನಗೆ ಮೊಬೈಲ್ ಹಾಕಿ ಕೆಳಗಿಡಕ್ಕೆ ನಾವೇನು ಭಯ ಬಿದ್ದ ಮಾಡ್ತಾ ಇಲ್ಲ ಹಾ ಅದೇ ನೀವು ಆಧಾರ್ ಅದೇ ತಕ್ಕ ಹೋದ ಹ ಎಲ್ಲ ಫೋಟೋ ಅವ್ರ ನೀವು ಮಾತಾಡಬೇಡಿ ನಿಮ್ಗೆ ಎಷ್ಟಿತ್ತಷ್ಟು ಮಾತಾಡಿ ಸಾಕು ಅವ್ರು ಮಾತಾಡ್ತಾರೆ ಹ ಸದಸ್ಯರು ನಮ್ಗೆ ಲೋನ್ ಕೊಡತಿ ಅವರನ್ನು ಬರಲ್ಲ ಅವ್ರನ್ನ ಸದಸ್ಯರನ್ನ ನಮ್ಗೇನು ಮುಖಾಮಿ ಮಾಡ್ಲಾ ಹೌದೌದು ಮಾತಾಡಿ ನೀವು ಮೂರ್ ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕಟ್ಟುದಿಲ್ಲ ಅಂತಿಲ್ಲ ಬಿ ಸಿ ಗೆ ಯಾರು ಏನ್ ಸರ್ ಮೊಬೈಲ್ ಇಲ್ಲ ನಮ್ಗೆ ಇದು ಬೇಕು ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು ನಾಲ್ಕು ಜನಕ್ಕೆ ಕಳ್ಸ್ತಿ ನಾಕ್ ಜನಕ್ಕೆ ಅನುಕೂಲ ಆಗ್ಬೇಕು ನನ್ನ ಬಿ ಸಿ ಚಾರ್ಜ್ ಅಂತ ಹೇಳಿ ಸೇವಾ ಶುಲ್ಕ ಅಂತ ಹೇಳಿ ಹಾ ಮಾತಾಡಿ ಹೇಳಿ ನಮ್ಗ ಉತ್ತರ ಕೊಡಿ ನಮ್ಗ ನಮ್ಗೆ ಬಾಯಲ್ಲಿ ಹೇಳಿ ನಮ್ಗೆ ಅರ್ಥ ಆಗ್ತಿಲ್ಲ ನಾಳೆ ಏನಂತಲೇ ಇಡಕ್ ಸಾಧ್ಯನೇ ಇಲ್ಲ ನಮ್ಗೆ ಬೇಕು ಉತ್ತರ ಕೊಡಿ ಎಲ್ಲ ನಾಲ್ಕು ಜನಿಗೆ ಗೊತ್ತಾಗಿ ಎಲ್ಲರೂ ಮನೆಗೆ ಉತ್ತರ ಕೊಡಕ್ ಆತಿಲ್ಲ ನಿಮ್ಗೆ ಬಿ ಸಿ ಚಾರ್ಜಸ್ ನಾವು ಕಟ್ಟೋದು ಲೋನ್ ದುಡ್ಡಲ್ಲಿ ಎಲ್ಲೆಲ್ಲ ಹೊತ್ತು ಹಾಕ ಶಂಕರಾಣ ಎಲ್ಲರೂ ತಯಾರಾಗಿ ರೆಡಿ ಈಗ ಎಲ್ಲ ರೆಡಿ ಆಗಿದ್ರು ರಾಘವೇಂದ್ರ ಒಬ್ರೆ ಅಲ್ಲ ಬಾಬಾ ಹ್ಮ್ ಹ್ಮ್ ಅವ್ರಿಗೆ ಬಾಬಾ ಹೇಳೋಕಿಲ್ಲ ಅವ್ರಿಗೆ ಕೆಲವರಿಗೆ ಗೊತ್ತಾಲ್ಲ ಇತ್ತು ವರ್ಷ ಗೊತ್ತಿಲ್ಲ ಅಲ್ಲಿಂದ ಹಗರಣ ಗೊತ್ತಿಲ್ಲ ನಮ್ಗೆ ಹಾ ಯಾವ್ನೆ ಮಾಡ್ತಾರೆ ಅಂದೇಳಿ ಈಗ ಹಾರ್ ಮೇಲೆ ಗೊತ್ತಾದ್ ನಾವು ಮೊನ್ನೆ ಧರ್ಮಸ್ ಹೋಗ್ಬಂದ್ರೆ ಅಲ್ಲಿ ಏನ್ ಮಾಡುತ್ತೆ ಏನಾಗ್ತದೆ ಅಂದೇಳಿ ಸಂಘ ಒಂದು ದೇವ್ರ ಹೆಸರು ಇಟ್ಕೊಂಡು ನಮ್ಗೆ ಲೂಟಿ ಮಾಡೋದು ಅಷ್ಟೇ ಇದು ಗೊತ್ತಿಲ್ಲ ಈಗ ಹೆರ್ಕ್ ಬಂದ್ರ ಮೇಲೆ ಗೊತ್ತಾದ್ ಸಂತೋಷ ಹೆರ್ಗ್ ಬಂದ್ರ ಮೇಲೆ ಗೊತ್ತಾದ್ ನಮ್ಗೆ ಒಂಬತ್ತು ತಿಂಗಳಿಂದ ಮೊಬೈಲ್ ಬದಿಗೆ ಇಡುದಿಲ್ಲ ಮೇಡಮ್ ನನ್ನ ಮೊಬೈಲ್ ನನ್ನ ಮನೆ ನನ್ನ ಜಾಗ ನನ್ನ ಇಷ್ಟ ಸಾಲದ್ದು ನೀವು ಕೋಟಿ ಹಾಕಿ ಹಾ ಹಾ ಎಲ್ಲ ಹೇಳೋಕೆ ಯಾಕಂದ್ರೆ ಅಲ್ಲಿ ಹೇಳಕ್ ನಿಮ್ಗೂ ನಾವು ಹೇಳ್ರಿ ನಿಮ್ಗೂ ಬೇಜಾರತ್ತೆ ನೀವು ಹೇಳ್ರಿ ನಮಗೂ ಬೇಜಾರತ್ತ ಇಲ್ಲಾರು ಇದೇ ಜಾಗದಾಗಲ್ಲ ಹೇಳದ್ದು ಇದೇ ಜಾಗ ಬನ್ನಿ ಎನಿ ಟೈಮ್ ನಾವ್ ಇಲ್ಲಿರುತ್ತೆ ಎನಿ ಟೈಮ್ ಅಲ್ಲಿರುತ್ತೋ ಅಲ್ಲಿ ಕರೆದಾಗ ನಾವು ಎನಿ ಟೈಮ್ ಬರುತ್ತೆ ಈ ಕಡೆ ನೀವು ಯಾರು ಇನ್ಫಾರ್ಮ್ ಮಾಡಿರಿವತ್ತು ಬತ್ತಿ ಅಂದ್ರೆ ನಾನು ಇವತ್ತು ಹೇಳ್ಬೇಕು ಒಂದು ಇನ್ಫಾರ್ಮ್ ಮಾಡ್ಬೇಕು ಅದು ನಿಮ್ ಹತ್ರ ಇಲ್ಲ ನೀವು ಮತ್ತೆ ಎಲ್ಲ ಹೇಳ್ತೀರಿ ನಾನು ಸಾಲ ಕಟ್ಟೋಕೆ ಇವತ್ತಿಗೂ ಆತಿಲ್ಲ ಅಂತ ಹೇಳ್ರಿ ಅದನ್ನ ನಿಮ್ಗೆ ಉತ್ತರ ಕೊಟ್ಟರ ಮೇಲೆ ಕಟ್ತೀವಿ ನಿಮ್ಮ ಹತ್ರ ಉತ್ತರ ಕೊಡೋಕಿಲ್ಲ ಆರ್ ಬಿ ಐ ಲೈಸೆನ್ಸ್ ಕಾಪಿ ಕೊಡಿ ಹಾ ಲೇವ ಕಾಯ್ದೆ ಪ್ರಕಾರ ಕರ್ನಾಟಕ ಸರ್ಕಾರದಲ್ಲಿ ಏನು ವ್ಯವಹಾರ ಮಾಡಕೋದು ಬಡ್ಡಿ ತಂದದ ಕೊಡಿ ವಾರಕ್ಕೆ ನಾಲ್ಕು ಸತಿ ಕಟ್ಟುವ ಅವಶ್ಯಕತೆ ಎಲ್ಲೂ ಇಲ್ಲ ತಿಂಗಳಿಗೆ ಹಾಕಿ ಕೊಡಿ ಬ್ಯಾಂಕ್ ಆಫ್ ಬರೋಡ ಕಟ್ಟುವ ಈಗ ಈಗ ಜಾನ ಇದನ್ನ ಯಾರಿಗೂ ನೋಡಿ ಯಾರಿಗೂ ಫ್ರಾಡ್ ಆರ್ಮೇಲೆ ಗೊತ್ತಾಗೋದ ಫಸ್ಟಿಗೆ ಗೊತ್ತಾಗೋದಿಲ್ಲ ಯಾರಿಗೂ ಫಸ್ಟಿಗೆ ಯಾವ್ದು ಗೊತ್ತಿಳಿವಳಿಕೆ ಆಗುದಿಲ್ಲ ಹಾ ಹಾ ಎಲ್ಲರಿಗೂ ಅಷ್ಟೇ ನಾವ್ ಇಷ್ಟು ವರ್ಷ ತುಂಬ ಕುರಿಗಳು ತರ ನೀವ್ ಹೇಳ್ದಂಗೆ ಕಣ್ಕೊಬಂದ್ ಏನೋ ನೀವ್ ಒಬ್ರೊಬ್ರು ಬಂದ್ರೆ ಭಯ ನಮ್ಗ ಅಯ್ಯೋ ಒಂದ್ ದೇವ್ರ ಭಕ್ತಿಯಿಂದ ಅಲ್ಲ ಧರ್ಮಸ್ಥಳ ಧರ್ಮಸ್ಥಳ ಅಂತ ಹೇಳಿ ಧರ್ಮಸ್ಥಳ ಅಲ್ಲ ಈಗ ಏ ಗೊತ್ತಾಗುತ್ತೆ ಅದ ಎಲ್ಲರಿಗೂ ಗೊತ್ತಾಗ ಇನ್ನ ಎದ್ದಿನೇ ಇಲ್ಲಲ್ಲ 100 ಅದಕ್ಕೆ ಎದ್ದಿನೇ ಇಲ್ಲ ನೋಡಿ ಅಲ್ಲ ಬಂದಿದ ಅದು ಇನ್ನೇನಿಲ್ಲ ಹ ಹ ಕರೆಕ್ಟ್ ಆಯ್ತು ನೋಡು ಹೇಳಿ ಆ ಹುಡುಗ ಬೇಕು ಅಷ್ಟು ಶಬರಿ ಮೇಲೆ ಹೋಗಕ್ಕೆ ದುಡ್ ಇಲ್ಲ ಶಬರಿ ಅಂಗಡಿ ಬೇಕಂತ ತಗೊಂಡೆ ತಗೊಂಡಿಲ್ಲ ಅಂತ ಹೇಳಿಲ್ಲ ಸಾಲ ಹೌದು ಇಲ್ಲ ಅಂತ ಹೇಳಿ ನಾವು ಯಾವ ಹಿಡೋದಾಗ್ಲು ಹಾಕ್ಲಿಲ್ಲ ಕಟ್ಟಕ್ಕೆ ನಮ್ಗೆ ಉತ್ತರ ಕೊಡಿ ಹಾ ಹಾ ಯಾವ್ದಕ್ ಸಾಲ ಕೊಟ್ಟೆ ನಾವು ಅಲ್ಲ ನಾವು ಹೇಳುದಿಲ್ಲ ಸಾಲ ತಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ ಕೊಟ್ಟು ಗಡಿ ಅಂತೇಳಿ ಇವತ್ತು ಹೇಳ್ತಾ ಇಲ್ಲ ಅದಕ್ಕೆ ಉತ್ತರ ಕೊಡಿ ಅವರೇನು ಮಾತಾಡುತ್ತ ನಾನು ಕೊಟ್ರೆ ಅವ್ಳು ಕೊಟ್ಟು ಹೋದ್ ಹಾ ಎಲ್ಲ ಹೌದು ಎಲ್ಲರೂ ಮಾತಾಡ್ಲಾಕ ನನ್ ನನ್ನ ಇದ್ರ ಇಲ್ಲ ಸರ್ ನನ್ನ ಸಂಗದ ಯಾರು ಬಂದಿರಿ ಹಾ ಮತ್ತೆ ಬೇಕಲ್ಲ ಅದೇ ನಮ್ ನಮ್ ಸಂಘದ ಮೊನ್ನೆ ವಿಡಿಯೋ ಎಲ್ಲ ಅಂಗಡಿ ಒಂದು ವಿಡಿಯೋ ಮಾಡ್ಕೋದ್ರೆ ಹೇಳಿದ್ರೆ ಹಾ ಯಾ ಹೇಳೋಕ್ ಆತಿಲ್ಲ ನಿಮ್ಗೆ ಹೇಳಿ ಕರ್ಸಿ ನನ್ ಸಂಘದ ಕರ್ಸಿ ಉತ್ರ ಕೊಡಿ ಜಗಳ ಮಾಡೋಕಿಲ್ಲ ನಿಮ್ ಹತ್ರ ಜಗಳ ಮಾಡೋಷ್ಟು ನಿಮ್ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ ನಮ್ಗೆ ಹೌದು ನಮ್ಗೆ ಧೈರ್ಯ ಇತ್ತು ನಿಮ್ಮಲ್ಲಿ ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದ್ರೆ ನಮ್ ಧೈರ್ಯ ಇತ್ತು ಅಷ್ಟೇ ನೀವು ತೋರಿಸಿ ಕಳಪೆ ಅಲ್ಲ ಅಂದ್ರೆ ಕಳಪೆ ಅಲ್ಲ ಅಂದ್ರೆ ತೋರಿಸಿ ನಂಗೆ ನೀವು ಕಂಪ್ಲೇಂಟ್ ಲೋನ್ ಕಟ್ಟು ಕಾತಿಲ್ಲ ಅಂದ್ರೆ ಇವತ್ತು ಹೇಳ್ತಾ ಇಲ್ಲ ನಾನು ಯಾವ ಇಡೋದಲ್ಲ ಲೋನ್ ಕಟ್ಟು ಕಾತಿಲ್ಲ ಅಂದ ಹೇಳ್ತಾ ಇಲ್ಲ ನೀವು ಆರ್ ಬಿ ಐ ಲೈಸೆನ್ಸ್ ತೋರಿಸಿ ಆ ಕಾಪಿಯಲ್ಲಿ ನಮ್ಮ ದುಡ್ಡು ಅಷ್ಟು ಕಟ್ಟಾದಿಲ್ ನಾನು ತೋರಿಸಿ ನೀವು ಹಾಕಿ ಹ್ಮ್ ಕೇಳಕ್ಕೆ ಕೇಳ್ಕಂದ್ರೆ ನಾವು ನಾವು ಸಂಘದ ಸದಸ್ಯರಾಗಿ ನಾವು ಕಟ್ಟರೆ ಮಾತ್ರ ನಿಮ್ಮ ಸಂಘ ನಡೆಯೋದು ಅದು ತಿಳ್ಕೊಳ್ಳಿ ಕೇಳ್ದೆ ಹೊರ ನೀವು ಕೇಂದ್ರ ಕಟ್ತಾವ್ರಾ ಹಾ ಮತ್ತೆ ಏನ್ ಮಾತಾಡ್ತೀರಾ ಅಂದ್ರೆ ತಗೊಂಡ್ರಿ ಅಂದ್ರೆ ಇದಕ್ಕೆ ಉತ್ತರ ಕೊಡಿ ಸಾರಾ ಅದು ಕಟ್ಟದ ಇಲ್ಲಿ ಬಿಡಿ ಹಾ ನೀವು ಸಾಲ ತಗೊಳ್ಳೋಕೆ ಗೊತ್ತಿಲ್ಲ ಇಷ್ಟ ಅಂತಾಳೆ ಈಗ ಮಾಹಿತಿ ಬಂದಿತ್ತು ನಮ್ಗೆ ಮೂರ್ ಲಕ್ಷ ತಗೊಂಡಿದ್ದೀರಾ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಒಂಬತ್ತರಿಂದ ರಿಂದ ನಾವು ಕಟ್ಟತಾಯಿತ್ತ 3 ಲಕ್ಷ ಇಲ್ಲಿ ಹುಳಿತಾಯ ನಮ್ಮ ದುಡ್ಡಲ್ಲೇ ಉಳಿತಾಯ ನೀವು ಬಡ್ಡಿ ಮಾಡುತ್ತಿರೋದು ಯಾರು ಮೋಸ ಮಾಡೋದು ಮೋಸ ಎಲ್ಲರ ಕೈ ಮಾಡ್ತಿರೋದಲ್ಲ ನಿಮ್ಮ ಲಕ್ಷ ಲಕ್ಷ 3 ಲಕ್ಷ ತಗೊಂಡು ತಗೊಂಡೆ ನಮಗೆ ಇಷ್ಟ ದಿನ ಕಟ್ಟಿದೀವಿ ನಾವೇನ್ ದುಡ್ಕಡ್ಲಿಲ್ಲ 2000 ಕಟ್ಟಿದ ಲಕ್ಷ ಮೂರ್ ಲಕ್ಷಕ್ಕೆ ಮೈಕ್ರೋ ಬಾಂಡಿಗೆ ಎಪ್ಪತ್ತೊಂಬತ್ತು ಸಾವಿರ ಆಯ್ತು ನಾಳೆ ಕೊಡ್ತಾರೆ ಸಂಚಾರಿ ಅಲ್ಲ ನಮಗೆ ಅದಕ್ಕಿಂತ ಮುಂದೆ ಹೋದಿತ್ತ ನೀವು ಹೆದರ್ಸ ಬೆದರಿಕೆ ಕೇಳ್ರಿ ಬೇಡ ಆಯ್ತಾ ನಿನ್ ಕಾನೂನು ಪ್ರಕಾರ ಏನಿತ್ತು ಪ್ರೊಸೀಜರ್ ಮಾಡಿ ಮನೆ ಹತ್ರ ಮಾಡುದಿಲ್ಲ ನೀವು ಕೊಡುವುದಿಲ್ಲ ಆಯ್ತಾ ನೀವು ಮೋಸ ಮಾಡ್ಕೊಂಡೇ ಎಲ್ಲ

ಗುಂಪಿನ ಕಾತು ನಾನ್ ದೊಡ್ಡಿಲ್ಲ ನೀವ್ ಹೇಳಿ ಅಮ್ಮ ಮೂರ್ ಲಕ್ಷ ಯಾವಾಗ ತಗೊಂಡಿದ್ ನೀವು ಡಿಸೆಂಬರ್ ತಾನೇ ಹದಿನೈದು ಹದಿನೈದು ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮೂರ್ ಲಕ್ಷ ಹೇಳಿ ಯಾವ್ದು ಕಟ್ ಮಾಡ್ತಿದ್ರೆ ಉತ್ತರ ಕೊಡಿ ಉತ್ತರ ಕೊಡಿ ಬರೀ ಹದಿನಾರು ಉತ್ತರ ಕೊಡಿ ನಾವು ವರ್ಷ ಇಡೀ ಕಟ್ ಆಗ್ತಾ ಇರೋದೆ ಉದ್ದೇಶ ಪೂರ್ವಕಾಗಿ ಲೋನ್ ಕಟ್ತಾ ಇಲ್ಲ ಹಂಗೆ ವಿಜಯ ಜೋರಾಗಿ ಅಂತ ಹೇಳುದಿಲ್ಲ ಉದ್ದೇಶಪೂರ್ವ ಸೌಜನ್ಯ ಹೋರಾಟ ಮಾಡ್ತಾ ಇದೀವಿ ಸೌಜನ್ಯ ನ್ಯಾಯ ಲೋನ್ ಕಟ್ಟುದು ಅಷ್ಟೇ ಇಪ್ಪತ್ತೈದು ಹೇಳಿ ಸೌಜನ್ಯ ನ್ಯಾಯ ಸಿಕ್ಕಲ್ಲ ಅವರಿಗೆ ನನ್ನ ಒಂದೇ ಮಾಡ್ ಏನಿಲ್ಲ ಏನ್ ಮಾಡಿದ್ರೆ ಮಾಡಿ ಹೇಳಕ್ ಸಾಧ್ಯ ಇಲ್ಲ

ಡಿಸೆಂಬರ್ ನ್ಯಾಯ ಸಿಕ್ಕಿರ್ಲಿಲ್ಲ ಅಥವಾ ಸಿಗ್ಲಿಲ್ಲ ನೀವು ಬಿಡುದಿಲ್ಲ ಬಡ್ಡಿ ದುಡ್ಡು ಇತ್ತಲ್ಲ ಜನರನ್ನ ಕೊಂಡ್ಕೊತೀರಿ ನೀವು ಬಡ್ಡಿ ದುಡ್ಡಗೆ ಜನರಿಗೆ ಮೋಸಗಾರ ನೀವು ಅಲ್ಲಿ ಯಾಕಂದ್ರೆ ಅತ್ಯಾಚಾರಿ ಅತ್ಯಾ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡುವವರೇ ಮೋಸಗಾರ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡೋರೆ ಮೋಸಗಾರ ನಾವಲ್ಲ ನಿಮ್ಮ ಸಾಕ್ಷಿ ಇದಾವೆ ನಾವು ಆತರ ಬಡ್ಡಿ ದುಡ್ಡು ಜನರನ್ನ ಕೊಂಡ್ಕೊತೀ ನಾವು ಜನರನ್ನ ಕೊಂಡ್ಕೊಂತ ಇದ್ರಿ ಸಾಕ್ಷಿನ ಹುಚ್ಚಾಗ್ತಾ ಇದ್ರಿ ಹ ನೀವು ಯಾರೇ ಇರ್ಲಿ ಸಾಕ್ಷಿ ತಗೊಂಡು ಕೋರ್ಟ್ಗೆ ಹೋಗ್ರಿ ಸೊಪ್ಪ ಕೋರ್ಟ್ನೂ ಹ ನಮ್ದೇ ಮಾತು ನಮ್ಗ್ ಗೊತ್ತಿದ್ನೆ ಹೇಳ್ತೇವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಲಕ್ಷ ತಗೊಳ್ಳುವಾಗ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ಈಗ ಇಷ್ಟು ಅವ್ರದ್ದೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಯ್ತು ನಾವು ತಿರುಗಿ ನಿಂತಿದ್ವಿ ತಿರುಗಿ ನಿಂತಿದ್ವಿ ಅದ್ ಯಾಕೆ ತಗೊಂಡಿದ್ವಿ ಮೋಸ ಯಾಕೆ ಮಾಡ್ಬೇಕು ನ್ಯಾಯ ಸಿಗ್ಲಿ ಯಾವಾಗ ನ್ಯಾಯ ಸಿಗ್ಲಿ ನೀವೇ ಬರ ನೀವು ನಮ್ ಬ್ಯಾಂಕ್ ಆಫ್ ಬರೋಡಾಗ ನಾಲ್ಕ್ ದಿನ ವಾರ ಕಟ್ಟುವ ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಕೊಡಿ ಅಲ್ಲಿ ಕಟ್ತೀವಿ ಆರ್ ಬಿ ಐ ಲೈಸೆನ್ಸ್ ಕೊಡಿ ನಿರ್ಣಯ ಅಲ್ಲ ನೀವು ಮಾಡೋದು ಯಾವಾಗ ನಿರ್ಣಯ ಮಾಡಿ ಸರ್ ಗೊತ್ತಿಲ್ಲ ನ್ಯಾಯ ಸಿಗ್ಲಿ ನಮ್ಮ ಬರ್ತಾರೆ ಅದ್ರ ಬಗ್ಗೆ ಕೇಳೋರ್ ಇರ್ತಾರೆ ಹಾ ಹ್ಮ್ ಕರ್ಸಿಗೆ ಹಾ ನೀವು ಯಾಕೆ ಕರ್ಕೊಂಡ್ ಬಂದಿರ ಕರ್ಕೊಂಡ್ ಬರ್ಬೇಕಿತ್ತು ನಾನು ಕರ್ಸೋದಿಲ್ಲ ಹ್ಮ್ ಹೌದ್ ನಾನು ಕರ್ಸುದಿಲ್ಲ ನಂಗೆ ಅಗತ್ಯ ನಾನ್ ನಾನು ಕಟ್ಟುದಿಲ್ಲ ಹಾ ಅಷ್ಟೇ ಅಷ್ಟೇ ಮಾಡುದು ಅಷ್ಟೇ ನೀವು ಏನ್ ಹೇಳ್ತೀರಿ ಅದೇ ಯಾರು ಬರ್ದಿರಿ ಏನಿಲ್ಲ ಯಾರು ನಾವು ನಂಬ್ಕೊಂಡಿಲ್ಲ ನಮ್ಮ ನಮ್ಮ ಧೈರ್ಯದಿಂದ ನಾವು ಬರ್ತಾ ಇದ್ದು ಗೊತ್ತಾಯ್ತಾ ಇಲ್ಲಿ ಯಾರದ್ದು ನಾವು ತಲೆ ಕೆಡ್ಸ್ಕೊಂತಿಲ್ಲ ಹ್ಮ್ ವಿಷ ಹಾಕ್ತೀನೋ ಯಾಕಂದ್ರೆ ಅಲ್ಲ ಅಲ್ಲಿ ಅಲ್ಲಿ ವಿಷ ಹಾಕಿ ನೀವು ಕೊಂದಿರಲ್ಲ ಎಲ್ಲಾರನ್ನ ನೀವು ಅಲ್ಲಿ ಅವರಿಗೆ ಸಪೋರ್ಟ್ ಮಾಡಿ ಕೊಲ್ತಾ ಇದ್ರಲ್ಲ ಇಲ್ಲಿ ನಾವು ವಿಷ ಆಗ್ತೀವಿ ವಿಷ ಆಗ್ತಾರಿಗೆಲ್ಲ ವಿಷ ಹ್ಮ್ ಅದೆಲ್ಲ ಪ್ರಚಾರ ಮಾಡಿ ಏನ್ ಮಾಡ್ರು ನಮ್ಮನ್ನ ಏನ್ ಮಾಡೋಕತ್ತಿಲ್ಲ ಆಯ್ತಾ ಮಂಜುನಾಥ ಅದೇ ತಿರುಗಿ ನಿಂತಿದೆ ಮಂಜುನಾಥ ಯಾರಿಗ ಮಾಡ್ತಾ ತೊಂದ್ರೆ ಆತ್ ಸದ್ಯದಲ್ಲಿ ಇಲ್ಲಾಂದ್ರೆ ಈ ಅವಸ್ಥೆ ಆತಿಲ್ಲ ಆಯ್ತು ಅದ್ ನಮ್ಗೆ ಹೆದರಿಕಿಲ್ಲ ಅದೆಲ್ಲ ಗೊತ್ತು ನಾವ್ ಇವತ್ತಿನ ಇವತ್ತಿನ ಮೇಲೆ ಹ ಯೋಜನೆ ಮೇಲೆ ನಂಬಿಕೆ ಇಲ್ಲ ದೇವ್ರ ಮೇಲೆ ಯಾವತ್ತು ನಂಬಿಕೆ ಇತ್ತು ದೇವರು ದೇವ್ರಿಗೆ ಕಣ್ ಕಡತೀರಿ ದುಡ್ಡಿನವರು ದುಡ್ಡಿನವ್ರು ದೇವ್ರನು ಕಣ್ ಕಟ್ ನೀವು ಹ ನೀವು ದುಡ್ಡು ಅಷ್ಟು ನಿಮಗೆ ಇದ್ರೆ ಮೂರು ಲಕ್ಷ ಕಟ್ಟಿಬಿಟ್ಟು ಮಾತಾಡ ಮಾತಾಡೋದು ಕಟ್ಟುವುದೇ ಇಲ್ಲ ನೀವು ಏನು ಕಾನೂನು ಪ್ರಕಾರ ಇತ್ತು ಮಾಡಿ ಕಾನೂನು ಪ್ರಕಾರ ಮಾಡಿ ನಿಮ್ಮ ಅದ್ ಆತಿಲ್ಲ ಅಷ್ಟೇ ಯಾಕೆ ಕಾಯ್ಬೇಕು ನೀವತ್ತಿಲ್ಲ ನೀವು ರೆಡಿ ಮಾಡ್ಕೋಬೇಕು ನೀವ್ ಲೈಸೆನ್ಸ್ ಮಾಡ್ಕೋಬೇಕಿನ್ನ ಎಲ್ಲ ಕಡೆ ನೀವು ಹೋಗಿ ಯಾಕೆ ವಾಪಸ್ ಬಂದ್ರೆ ಎಲ್ಲ ಅದು ಗೊತ್ತ ನಮ್ಗೆ ಹೇಳ್ತವ ದುಡ್ಡು ಕೊಡೋದಿಲ್ಲ ಕೇಳ್ತೀವಿ ನಾವು ಬಡ್ಡಿ ಎಷ್ಟು ಹಾಕಿದ್ರೆ ಕೇಳಕ್ಕಾಗುದಾ ாலி கலசி டாலி கல்சி இல்ல ஆய்வ அந்த ಬಹುಜನ ನ್ಯಾಯ ಸಿಗೋಲ್ಲ ಯಾವ್ದು ಕಟ್ಟುದಿಲ್ಲ ಇಲ್ಲ ನೀವು ಅದನ್ನ ಏನ್ ಬೇಕಾದ್ರೆ ಮಾಡಿ ನಾವು ಆದಿ ಕೋಟಿ ಯಾವಾಗ ಹೌದು ನಮ್ ಅವ್ರಯಾರ ಇದ್ವಿ ಸಿಗಬೇಕು ನಾವು ನಿಮ್ ಜೊತೆ ಬರ್ತೇವೆ ಹೋರಾಟ ಯಾಕಂದ್ರೆ ಅಲ್ಲಿಂದ ತೋರಿಸಿ ನಮ್ಮನ್ ಕುರಿಗಳು ಮಾಡಿದ್ರು ಅಲ್ಲಿಂದ ಕೊಡೋದು ಮತ್ತೆ ಯಾರಿಗೆ ಅದನ್ನ ಬ್ಯಾಂಕ್ ಹೇಗೆ ಕೊಡ್ತೇವೆ ಇನ್ನೇನು ನಾವು ಹಾಕೋದು ನಮ್ಗೆ ಕೊಡುದು ಮಾನಸಿಕವಾಗಿ ಏನ್ ಅನ್ಕೊಳಿ ನಿಮ್ಗೆ ಏನ್ ಏನ್ ಆಗಿದೆ ನಾನು ಹೇಳೋದ್ ಗೊತ್ತಲ್ಲ ಹ ಮತ್ತೆ ಇನ್ನೇ ಬಿ ಚಾರ್ಜ್ ಕಟ್ಟಂಗಿಲ್ಲ ಕಾಲ ಟೈಮ್ ಇಲ್ಲ ನಮ್ಗೆ ಹೇಳಿ ಬನ್ನಿ ಹ್ಮ್ ಹೇಳಿ ಹೇಳಿ ತೋರಿಸಿ ಜೀವನ ಭದ್ರತೆ ಇದ್ರಷ್ಟು ಉತ್ತರ ಕೊಡ್ರಿ ಫಸ್ಟ್ ಆಗ್ಲಿ ಇದನ್ ಪಾಸ್ಟ್ ಉತ್ತರ ಕೊಡಿ ಉತ್ತರ ಕೊಡಿ ಪಿ ಎಚ್ ಡಿ ತಪ್ಪಾಯ್ತದ ಯಾಕೆ ಹೇಳ್ಬೇಕು ಇದು ಯಾಕೆ ಕಟ್ ಆಗುತ್ತೆ ಇದು ಜನಗಳಿಗೆ ಗೊತ್ತಾಗಬೇಕಲ್ಲ ಇದು ಯಾಕೆ ಕಟ್ ಆಗುತ್ತೆ ಪಿ ಸಿ ಚಾರ್ಜ್ ಹಾ ಹಾ ನೀರ್ತಾವೆ ಒಬ್ರೇ ಸಾಕು ಎಲ್ಲದಕ್ಕೂ ಸರಿ ಮಾಡೋಕ್ ಒಬ್ಬರೇ ಸಾಕಾಗುತ್ತೆ ಒಬ್ಬರೇ ರೆಡಿ ಆಗ್ತಾರೆ ನಾಳೆ ಕಾಣ ಎಷ್ಟು ಜನ ರೆಡಿ ಆಗ್ತಾರಂತ ಹೇಳಿ ನೀವಲ್ಲ ನೀವು ಲೋನ್ ಕೊಟ್ಟು ನಮಗ್ ಗೊತ್ತಿಲ್ಲದೆ ನಮ್ಮನ್ ಪ್ರಚೋದನೆ ಮಾಡಿ ನಮ್ಮನ್ ಮುಳುಸುತ್ತೆ ನೀವು ಹಾ ನೀವು ಸಾಕ್ ಇಷ್ಟು ಜನ ಅದೇ ಅದೇ ಯಾರು ತಲೆ ಎತ್ತಿಲ್ಲ ಅದ್ರಾಗಿದ್ದವ್ರು ಹ್ಮ್ ಮಧ್ಯಾಹ್ನ ದುಡ್ಡಲ್ಲಿ ಯಾಕೆ ದುಡ್ಡು ನಾವು ಅಪಪ್ರಚಾರ ಈಗ ಸುರಕ್ಷದಲ್ಲಿ ಲಕ್ಷ ಸಿಗತ್ತೆ ಅಂತ್ರಿ ಅಲ್ಲಿ ಮಲ್ಕ ಬಂದ ನಾನೇ ಮೂವತ್ತು ಸಾವಿರಕ್ಕೆ ನಾವು ಇಪ್ಪತ್ತು ಸಾವಿರ ಕೈಯಿಂದ ಕೊಟ್ಟಿ ಬಂದಿವಿ ಹಾ ಅದೇ ಹಾಗೆ ಸುಳ್ಳು ಹೇಳ್ತೀರಿ ನೀವು ಅದು ನಿಮ್ ಅಲ್ವಾ ಎಂತ ಪ್ಯಾಕೇಜ್ ಇದೆ ಅಲ್ಲ ಅದ್ರ ಮೆಡಿಸಿನ್ ಏನು ಸಪ್ರೇಟ್ ದುಡ್ಡು ತಗ ಬನ್ನಿ ಅದೆಲ್ಲ ನಿಮ್ದಿಲ್ವಾ ಅವಾಗ ಯಾವ ಮತ್ತೆ ಕಟ್ತಾ ಇಲ್ವಾ ವರ್ಷಕ್ಕೆ ನಾಲ್ಕುವರೆ ಸಾವಿರ ಒಟ್ಟರೆ ದುಡ್ಡು ಎಷ್ಟು ಆಯ್ತು ನಾಲ್ಕು ಜನ ಕಟ್ಟುತ್ತಲ್ಲ ನಾಲ್ಕೂವರೆ ಸಾವಿರ ರೂಪಾಯಿ ಎಲ್ಲಿಗೆ ಹೋಗುತ್ತೆ ಎಷ್ಟು ಕೋಟಿ ಕೋಟಿ ಗಡ್ಲಿ ಜನ ಇದ್ರಲ್ಲ ಹಾ ಹಾ ಹಾಸ್ ಅದಕ್ಕೆ ಎಷ್ಟು ಬೆನ್ನ ನಮ್ ಗೊತ್ತು ಸಾಲ ಬೇಕಾದ್ರೆ ಸುರಕ್ಷೆ ಮಾಡ್ಲೇಬೇಕು ಹಾ ಹಾ ಸಾಲ ಬೇಕಾದ್ರೆ ಸುರಕ್ಷೆ ಮಾಡ್ಲೇಬೇಕು

ಅದೇ ಕಲ್ತದ ಗಂಜಿ ಆಗ್ಲಿ ಅದೇ ನಾವೆಲ್ಲ ಹೋಗಿ ಯಾವ ಗಂಜಿಕೇಂದ್ರ ಹೋಗ್ ಬಂದಿ ನಮ್ಗೋತು ಸಂಚಾರಿ ಕಳಿಸ್ ತಕ್ಷಣ ಅವನ್ ದುಡ್ಡು ಬರುತ್ತೆ ಇಲ್ಲಿ ಬರ್ಲಿ ಬರ್ಲಿ ದುಡಿಲಿ ಅವರು ಬಡವರು ಏನು ಬಡವರು ದುಡಿಲಿ ನಿಮ್ಗೆ ಎಷ್ಟು ಬರುತ್ತೆ ಹೋರಾಟ ಮಾಡಿ ಕುದ್ಲೆ ಮಾಡಿ ನಿಮ್ಗೆ ಎಷ್ಟು ಬಂದಿರಬಹುದು ನೀವ್ ಎಷ್ಟು ದುಡ್ಡು ತಗೊಂಡಿರ್ಬೋದು ಅಲ್ಲಿಂದ ಅಲ್ಲಿಂದ ಹಣ ನೀವೆಷ್ಟು ತಗೊಂಡಿರ್ಬೋದು ನಿಮ್ಗೆ ಎಷ್ಟು ಬಂದಿರ್ಬೋದು ಗೊತ್ತು ನೀವು ಎಷ್ಟು ಬೇಕಾದ್ರೆ ಹೇಳಿ ಯಾರು ನಂಬರ್ ಎಲ್ಲಾರು ಜನರಲ್ ಬಂದಾಯ್ತಾ ನೀವು ಎಷ್ಟೇ ಪ್ರಚೋದನ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಹೋಯ್ತು ಹುಜನಿ ಎಲ್ಲ ಆಗ್ಲಿ ಮಾರ ನಿಮ್ಮ ದುಡ್ಡು ನಮ್ಗ್ ಹತ್ತು ರೂಪಾಯಿ ಬೇಡ ನ್ಯಾಯ ಸಿಕ್ಕರ್ನು ಹಾ ಕಟ್ತೀವಿ ಕಟ್ಟುದಿಲ್ಲ ಅಂದ್ರೆ ಟೈಮ್ ಇದೆ ನಮಗ್ ಇದಕ್ ಉತ್ತರ ಕೊಡಿ ಇದಕ್ ಉತ್ತರ ಕೊಟ್ಟಾಗ ನಾವು ಕಟ್ತೀವಿ ಹಾ ಇದಕ್ ಉತ್ತರ ಕೊಡಿ ನಿಮ್ಮ ಹತ್ರ ಉತ್ತರ ಕೊಡೋದ್ ಆಗುದಿಲ್ಲ ಪೇಪರ್ ಎಲ್ಲ ನೀವು ಕೋಟಿ ಹಾಕಿ ಕೋಟಿ ಹಾಕಿ ಕಟ್ತೀವಿ ನಾವು ಎಲ್ಲ ಕಟ್ತೀವಿ ಹಾ ಕೋರ್ಟೆಲ್ಲ ಕಟ್ತೀವಿ ಹಾ ಹ್ಮ್ ಆಗ್ಲಿ ಆಗ್ಲಿ ಹ್ಮ್ ಹೌದು ಓಟ್ ಇದೆಲ್ಲ ಗೊತ್ತಿರ್ಲಿಲ್ಲ ನಮ್ಗೆ ಇಷ್ಟೆಲ್ಲ ಕಟ್ಟಾಗ್ತದೆ ಹೇಳಿ ಹಾ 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 ಇರುತ್ತೆ ಯಾಕಂದ್ರೆ ನೀವು ಕೆಮ್ಮ ತಾಳ್ಮೆ ಯಾರಿ ಬಿಡ್ತೀರಿ ದೌರ್ಜನ್ಯ ದೌರ್ಜನ್ಯ ಮಾಡಿ ಪೂರಾ ದೌರ್ಜನ್ಯ ನಿಮ್ದು ನಾವು ಅದ್ರ ಬಗ್ಗೆ ದಾಖಲಾತಿ ಏನ್ ಕರೀಕ್ ನಂಬಿಕೆ ಇಟ್ಕೊಂಡು ನಾವು ಅದೇ ತರ ಉಳಸ್ಕೊಂಡು ಬರ್ತೀವಿ ನನಗೆ ದಾಖಲಾತಿ ಉತ್ತರ ಕೊಡಿ ಈ ದಾಖಲಾತಿ ಉತ್ತರ ಕೊಡಿ ಹೌದು ಅಲ್ಲ ಅಂತ ಹೇಳಿಲ್ಲ ಅದಕ್ಕೆ ಉತ್ತರ ಕೊಡಿ ಹ್ಮ್ ನಮಗ್ ಇಷ್ಟು ದಿನ ನೀವ್ ಹೇಳ ನಾವು ಸಾವಿರ ಹೇಳ್ತೀವಿ ನೀವು ನಾವು ಸರಿ ಇಲ್ಲ ಅಂತ ಹೇಳಿದಲ್ಲ ನೀವು ಸರಿ ಇದ್ದಾರೆ ಉತ್ತರ ಕೊಡಿ ಫಸ್ಟ್ ಸರಿ ಇದ್ದಾರೆ ಉತ್ತರ ಕೊಡಿ ನಾನು ಇಲ್ಲ ತಕ ಮನೆ ಹತ್ರ ಕರ್ಸು ಇಲ್ಲ ತಕ ಬಂದೆ ನೀವು ಸರಿ ಇದ್ದಾರೆ ಉತ್ತರ ಕೊಡಿ ಅಲ್ಲಿ ಕುತ್ಕೊಳ್ಳೋ ಬೇಡ ನೀವು ಹಂಗೆ ಉತ್ತರ ಕೊಡಿ ನಂಗೆ ನಾಲ್ಕ್ ಜನ ನಾಲ್ಕ್ ಜನ ಏನಂತ ಹೇಳಿ ಗೊತ್ತಾಗ್ಬೇಕು ಹ ಗೊತ್ತಾಗ್ಬೇಕು ಹ್ಮ್ ನೀವು ಸುಮ್ನಿ ನಂದ್ ವಿಷಯ ನಂಗ್ ನೀವೆಲ್ಲ ಹೇಳಿ ಎಂಬ ಅವಶ್ಯಕತೆ ಇಲ್ಲ ಹ ಹಾ ಉತ್ತರ ಎಂತ ನಿಮ್ಮತ್ರ ಉತ್ತರಕ್ಕೆ ನೀವು ಮೇಲಾಧಿಕಾರಿ ಮೊಬೈಲ್ ಅಲ್ಲ ಹೇಳಿ ಇಲ್ಲ ಹೇಳಿ ನಾಲ್ಕು ಜನಕ್ಕೆ ಹೋದ್ ಅದು ದಾಖಲಾತಿ ದಾಖಲಾತಿ ತಗ ತೋರಿಸಿ ದಾಖಲಾತಿ ಓಪನ್ ಮಾಡಿ ತೋರಿಸಿ ಆದ್ರೆ ಏನ್ ಕಟ್ ಆಗಿದೆ ಅಂತ ಹೇಳಿ ಬಾಯಲ್ಲಿ ಮಾತಾಡಲ್ಲ ನಂಗೆ ದಾಖಲಾತಿ ಬೇಕು ಮ್ಯಾನ್ ತರ್ಸುವ ನೀವು ಹೇಳ್ಕಿತ್ ಮುಂಚೆ ಇವತ್ತೇ ಬರ್ತಿದ್ರ ಇವತ್ತು ಎದುರು ಬೈದಲ್ಲ ಎದ್ರೆ ಬರ್ತಿದ್ರು ಹಾ ನೀವ್ ಹೆಂಗ್ ಪ್ಲಾನ್ ಮಾಡ್ತೀರಿ ನಮ್ಗೆ ಯಾರು ಹೇಳಿಲ್ಲ ರಾಘವೇಂದ್ರ ಸಂಗತ್ ಮೇಡಮ್ ಹೇಳಿರ ಇಲ್ಲ ನೀವ್ ಪ್ಲಾನ್ ನಿಮ್ದು ಪ್ಲಾನ್ ಗುಂಡಗಿರಿ ಮಾಡೋ ಪ್ಲಾನ್ ದೌರ್ಜನ್ಯ ಮಾಡೋ ಪ್ಲಾನ್ ಮತ್ ಯಾವ್ದ್ರಲ್ಲಿ ನಿಮ್ ಹತ್ರ ಉಸೂಲ್ ತಾಕತ್ತಿಲ್ಲ ತಾಕತ್ತಿದ್ರೆ ಉಸೂಲ್ ಮಾಡಿ ಕಾನೂನು ಪ್ರಕಾರ ಸಾಕ ಹಂಗೆ ಒಂದ್ ನಮ್ಕೊಂಡ್ ಹೋಗಿ ಮತ್ತೆ ಯಾಕ ಇಷ್ಟೆಲ್ಲ ಓದಾಡ್ತೀರಿ ನಮ್ ಮನೆ ಬಾಗ್ಲಿ ಬಂದ ಹ್ಮ್ ಆಯ್ತಾ ನಿಮ್ಗೆ ಅದೇ ಅದೇ ನಮ್ಕೊಂಡ್ ಹೋಗಿ ನಾನ್ ಕಟ್ತೀನಿ ಆಗೋಳು ಮಂಜಿನ ಕಟ್ಸ್ಕೊಳ್ಳಿ ಅವ್ನು ಕೊಟ್ರೆ ಹಾಂ ನಿಮ್ಗೆ ತಾಕತ್ತಿಲ್ಲ ಅಷ್ಟೇ ತಾಕತ್ತಿದ್ರಿ ಈ ತರ ಎಲ್ಲ ಮಾಡೋದಿಲ್ಲ ಯಾಕಂದ್ರೆ ಹೇಳ್ತಿದ್ರಿ ನಿನ್ನೆ ಹೇಳಿ ಹಾ ಇರ್ತೀರಾ ಇಲ್ವಾ ಕೇಳ್ತಿದ್ರಿ ಹಾ ಈಗ ಮೊನ್ನೆ ಅವ್ರು ಬಂದಾಗ ಇರ್ಲಿಲ್ಲ ನಾವು ಹೇಳಿ ನೀವು ಯಾವತ್ತು ಬರ್ಬೇಕು ನಾವು ಎಲ್ಲಿಗೆ ಓಡೋಗುದಿಲ್ಲ ಇಲ್ಲೇ ಇರ್ತೀವಿ ಹೆದ್ರಿಕಿಲ್ಲ ನಮ್ಗೆ ದಾಖಲಾತಿ ತಕೊಳ್ಳಿ ಹಾ ನಿಮಗಿತ್ತ ನೋಡಿ ಫಸ್ಟ್ ಅದಿದ್ದೀರಿ ಈ ತರ ಎಲ್ಲಾರು ಗುಂಡಗಿರಿ ಮಾಡುದಿಲ್ಲ ಆಯ್ತು ನಾವು ಯಾಕಂದ್ರೆ ಐದು ಲಕ್ಷ ನಾವು ನ್ಯಾಯ ಸಿಗ್ಲಿ ಔಲಿ ನ್ಯಾಯ ಸಿಗ್ಲಿ ಕೊಡ್ತೀವಿ ನಾವು ಕಟ್ಟುದಿಲ್ಲ ಅಂತ ಯಾರು ಹೇಳುದಿಲ್ಲ ಕಟ್ತೀವಿ ಪ್ರತಿಯೊಂದು ಸಂಘದಲ್ಲಿ ನಾವು ಹೇಳ್ತಿರೋದಷ್ಟೇ ಹ್ಮ್ ಅಲ್ಲಿ ಬರೋ ಸಾಧ್ಯ ಇಲ್ಲ ನೀವು ದಾಖಲಾತಿ ಓಪನ್ ಮಾಡಿ ಅದು ಏನಂತ ತೋರಿಸಿ ಹೇಳಿ ಅಲ್ಲಿ ಹೇಳಿ ಅಲ್ಲಿ ಬರೋಕ್ ನೀವೆಲ್ಲ ನಾನೇನು ಇದಲ್ಲ ನಮ್ಗೆ ನಿಮ್ಗೆ ಹಾ ಹಾ ಅದನ್ನ ಹೇಳಿ ಗೊತ್ತಾಗತ್ತೆ ನನಗೆ ನಾನೆಲ್ಲ ಅರ್ಥ ಆಯ್ತು ಅದನ್ನ ಈ ಅಮೌಂಟ್ ಯಾವ್ದಕ್ ಕಟ್ಟಾಯ್ತು ಅದ್ ಹೇಳಿ ಕೂತ್ಕೊಳಕ್ ಅಷ್ಟೆಲ್ಲ ಸಮಾಧಾನ ಮಾಡೋಷ್ಟು ನಮ್ಗೆ ನಮಗೂ ಪೇಸೆನ್ಸ್ ಇಲ್ಲ ನಾವು ಕಳೆದ ಯಾಕಂದ್ರೆ ಎರಡು ದಿನ ನಾವು ಅಂಗಡಿ ಬಂದು ಮಧ್ಯಾಹ್ನ ಬೆಳಿಗ್ಗೆ ಇದು ಮಾಡಿ ನಾವು ಅಂಗಡಿದೆಲ್ಲ ಇದ ನೋಡ್ರಿ ಅದೆಲ್ಲ ಏನೂ ಆಗುದಿಲ್ಲ ತಲೆ ಕೆಡ್ಸ್ಕೊಳ್ಬೇಡಿ ಆಯ್ತಾ ಹಾ ಅಂಗಡಿ ಆ ಅಂಗಡಿ ಅದು ಕೊಡಿ ನಾನಾ ಹ ಮತ್ತ ಗೊತ್ತಿಲ್ ಹೆಂಗ ಕೊಟ್ರಿ ಹೌದು ಹ ತಗೊಂಡಿಲ್ಲ ಅಂತ ಹೇಳ್ತಿಲ್ಲ ನ್ಯಾಯ ಸಿಗ್ಲಿಕ್ಕೆ ಕೊಡ್ತೀವಿ ನಾವು ಇಲ್ಲ ಕಾನೂನಿಗೆ ಕೋರ್ಟಿಗೆ ಹಾಕಿ ಕೋರ್ಟೆ ಕೊಡ್ತೀವಿ ದಾಖಲಾತಿ ಕೊಡಿ ಹ್ಮ್ ಕೋರ್ಟಿಗೆ ಅದು ಹೇಗೆ ಇರಲಿ ಇಷ್ಟೆಲ್ಲ ಫ್ರಾಡ್ ಅಂತಂದು ಯಾರಿಗೆ ಗೊತ್ತಿರ್ಲಿಲ್ಲ ಅಲ್ಲ ಫ್ರಾಡ್ ಅದಕ್ಕೆ ತೋರಿಸಿ ಅಲ್ಲ ಮತ್ತೆ ಯಾಕೆ ಮಾಡ್ತೀರಾ ಅದು ಕಟ್ಟಾಗಿದ್ದೇನು ಮತ್ತೆ ನಮ್ ದುಡ್ಡೇ ಕಟ್ಟಾಗಿದೆ ಅದು ಎಲ್ಲ ತೋರಿಸಿ ಅದು ಎಷ್ಟು ದುಡ್ಡು ವಾರ ವಾರ ಕಟ್ಟುದು ಕಂತು ಎಲ್ಲಿಗೆ ಹೋಗುತ್ತೆ ಅದೆಲ್ಲ ಕಟ್ಟಾಗುತ್ತೇನೆ ಬಿ ಸಿ ಚಾರ್ಜ್ ಏನು ಹೇಳು ಏನ್ ಹೇಳುವ ಫಸ್ಟ್ ನಿಮ್ದ ಹೇಳಿ ಎಲ್ಲ ಟೈಮ್ ನೀವೇ ಹೇಳೋದಕ್ಕೆ ತಯಾರಿ ಆಗುದಿಲ್ಲ ಬಿಡಿ ನೀವು ಏನ್ ಮಾಡ್ತೀರಾ ಮಾಡಿ ಹಾ ಕಟ್ಟುದಿಲ್ಲ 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 ನೀವು ಅಷ್ಟೇ ಕಾನೂನು ಪ್ರಕಾರ ಏನಿತ್ತು ಅದ್ ಮಾಡಿ ಹಾ ಸರಿ ನೀವು ಮಾಡ್ತೀವಿ ಅಂದ್ರೆ ಪ್ರಕಾರ ಏನ್ ಮಾಡಿ ಹಾ ಅರ್ಥ ಮಾಡೋಕೆ ನೀವು ಬಿಡ್ಸೋಕೆ ತಯಾರಿ ಅದನ್ನ ಹಾ ಬಗ್ ನಂಗೆ ನೀವು ಸರಿ ಏಟ್ ನೀವ್ ಹೇಳಿ ನಿಮ್ದು ಇನ್ನೇ ಟೈಮ್ ಸರಿ ಇರ್ತೀರಿ ಅವ್ರಿಗೆ ಕೇಳ್ಬೇಕು ಅವ್ರಿಗೆ ಅವ್ರಿಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ ಕೆಲವ ಟೈಮ್ ನಮ್ಗೆ ನೀವೇನ್ ಮಾಡ್ತೀರಿ ಅದ್ ಮಾಡಿ ನಾವ್ ಅದ್ರ ಮೇಲೆ ಹಾ ಹಾ ಅವ್ರು ನೀವು ಕರೆದ್ರೆ ಮಾತ್ರ ಬರು ನಾವು ಕರೆದ್ರೆ ಬರೋದಿಲ್ಲ ಯಾಕಂದ್ರೆ ಲೂಡು ಇದಲ್ಲ ಗೂಂಡಾಚಾರಿ ದಬ್ಬಾಳಿಕೆ ದಬ್ಬ ಕೇಳಿ ದಬ್ಬಾಳಿಕೆ ಮಾಡೋಕೆ ಹ್ಮ್

ಸಾಲ ಕಡುವಾಗ ನೀವು ಹೇಳಿರಾ ಸಾಲ ಹೇಳಿರಾ ನಿಮ್ಮ ಹೇಳಿರ ಯಾವ ಫೈನಲ್ಲೂ ಇಲ್ಲ ಒಟ್ಟು ಸೈನ್ ಹಾಕಂದ್ರೆ ನಾವ್ ಹೇಳ್ಬೇಕು ಜನ್ರಿಗೆ ಜನ್ರಿಗೆ ಹೇಳ್ಬೇಕು ತಿಳಿಸಿ ಯಾರು ಕೊಡ್ತಾರ ಅದನ್ನ ಯಾರಿಗೂ ಟ್ರೈನ್ ಅಪ್ ಇತ್ತ ಕೇಳಿ ಅದ್ರ ಬಗ್ಗೆ ಇವ್ರಿಗೆ ಯಾರಿಗಾರ ಫೋನ್ ಮಾಡಿ ಕೇಳ್ರ ಅದ್ ನಮ್ಗೆ ಗೊತ್ತಿಲ್ಲ ಇವ್ರು ಲೋನ್ ಮಾತ್ರ ಕಟ್ಟಿ ಆಯ್ತು ಆಗ್ಲಿ ಅಲ್ಲೇ ಹೋಗುವ ಅಲ್ಲೇ ಹೋಗೋ ನೀವ್ ಯಾಕೆ ಕಟ್ಸ್ಕೊಂತರಿ ಅಲ್ಲೇ ಹೋಗುವ ಹಾ ಹೋಗ ಅಲ್ಲಿಗೆ ಹೋಗುವ ಯಾರು ಹೇಳಿಲ್ಲ ಹೇಳಲಿಲ್ಲ ಅದು ಅದು ಹೇಳುದಿಲ್ಲ ಅದು ನಿಮ್ ಸಂಘದಾಗ ಹೆಚ್ಚಿನ ಸಂಘದ ಬಡ್ಡಿ ನೋಡಿ ಹೆಚ್ಚಿನ ಸಂಘ ಬಿಟ್ಟು ಹೋಗಿದ್ದಾರೆ ಇದೆಲ್ಲ ನೋಡ್ರಿ ಇನ್ನೂ ಸಂಘ ಬಿಟ್ಟು ಬೇರೆ ಬಡ್ಡಿ ತಗೊಳುದಿಲ್ಲ ಹಾ ಹೇಳಿ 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 ಸಿಬ್ಬಂದಿಗಳಿಗೆ ಸರಿ ಹಾ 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 ಸರಿ ಯಾವ್ದ್ರಲ್ಲಿ ಕಟ್ ಆಗುದಾ ಎಲ್ಲದ್ರಲ್ಲೂ ಇದೆ ಹಾ ಸರಿ ಯಾವ್ದ್ರಲ್ಲಿ ಕಟ್ ಆಗುದಾ ನೀವು ಸೈನ್ ಹಾಕಿದ್ರಿ ಸರಿ ಸರಿ ಆತರ ಸೈನ್ ಮಾಡಿರಿ ಹಾ ಸರಿ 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 ಹಾ ಆಯ್ತು ಹ್ಮ್ ಹ್ಮ್ ಹೇಳಿ ನಿವಾರಣ ವಾಯ್ಚ ಓಕೆ ಓಕೆ ಬೇಕ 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 ಹಾಕಿ ಬೇಕ ಹ್ಮ್ ಆಯ್ತು ಮಾಡ್ಲಿ ಬಡವ ಮಾಡ್ಲಿ ಹಾ ಸರಿ ಇಲ್ಲಿ ಧರ್ಮಸ್ಥಳದ ದುಡ್ಡು ಅವನು ಮಾಡ್ತಾನೆ ಬಿಡಿ ಹ್ಮ್ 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 ಸಿಬ್ಬಂದಿಗಳ ಸಿಬ್ಬಂದಿ ಸಂಬಳ ಅದ್ ಫಸ್ಟ್ ಹೇಳಿದ್ ಹೇಳಿ ಹೇಳಿ ಹ ಸಿಬ್ಬಂದಿಗಳ ಸಿಬ್ಬಂದಿಗಳ ಸಂಬಳ ಅಂತ ಹೇಳ್ತಿದ್ರಲ್ಲ ನೀವು ಸಿಬ್ಬಂದಿಗಳ ಸಂಬಳ ನಮ್ಮ ಇದ್ರಲ್ಲಿ ನಾವು ಕಟ್ಟದ ನಾವು ಕಟ್ಟದ ದುಡ್ಡಲ್ಲಿ ನೀವು ಸಿಬ್ಬಂದಿಗಳ ಸಂಬಳ ಕೊಡೋರಾ ಬಡ್ಡಿ ತಗೊಂಡ್ ಯಾರ್ದು ಬಡ್ಡಿ ಎಲ್ಲಿಗೆ ಹೋಗುತ್ತೆ ಯಾರು ಹೇಳಿದ ಎಂಬತ್ತು ಪರ್ಸೆಂಟ್ ಅರ್ ಹಾ ಆಗುದಿಲ್ಲ ಉತ್ತರ ಹೊರದ್ರೆ ಇಲ್ಲ ಕೊಡ್ಲಿಕ್ಕೆ ನಿಮಗೆ ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಓ ಅವರು ಕರಿತಿದ್ರಲ್ಲಿ ಉತ್ತರ ಕೊಡೋಕೆ ಆಗುದಿಲ್ಲ ಹ್ಮ್ ಹಾ ಸರಿ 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 ಹ್ಮ್ ಹೋಗ್ತಾರೆ ನೋಡಿ ದಾಖಲಾತಿ ಕೇಳ ದಾಖಲಾತಿ ಇಲ್ಲ ಹೇಳ್ಬೇಡಿ ಹಾ ಉತ್ತರ ಕೊಡೋಕೆ ಆತಿಲ್ಲ ಹೋಗ್ತಾ ಇದ್ರು ನೋಡಿ ಹೋಗ್ತಾ ಇದ್ರು ನೋಡಿ ಹಾ ಆಯ್ತಾಯ್ತು ಹಾ ಇರ್ಲಿ ಇರ್ಲಿ ಹೋಗ್ತಾರೆ ನೋಡಿ ಇವರು ಹಾ ಮಯನ್ ಮೇಡಮ್ ನಮ್ಗೆ ಸಾಲ ಕೊಟ್ಟವರು ಹಾ ಸರಿ ಇವ್ರೆಲ್ಲ ಇವರು ಹ್ಮ್ ಹ್ಮ್ ಹಾ ನೀವು ಏನ್ ಜಾಗಳ ಎಲ್ಲಾರ ಕಟ್ಟಿರಿ ಹಿಂಪಸ್ಟ್ ಇತ್ತು ತಕಾಣಿ ಕಾಕಲತ್ತಿಗೆ ಉತ್ತರ ಕೊಡೋಕಾಯ್ದೆ ಓಡ್ತಾ ಇದ್ರು ನೋಡಿ ವಿಡಿಯೋದಲ್ಲಿ